Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾವು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸೇರಿಕೊಂಡು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀವಿ. ಹಾಯ್ ಮಾಡಿ ಎಲ್ಲರಿಗೂ. ಹಾಯ್. ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಚಾನಲ್ಗೆ ಸಪೋರ್ಟ್ ಮಾಡಿ. ಕುಮ್ಮಿ ಮಿಯಾದು ದೊಡ್ಡ ಮಗಳು ಇವಳು. ಮಿಯಾದ ದೊಡ್ಡ ಮಗಳು. ಚಿಕ್ಕ ಮಗಳನ್ನ ತೋರಿಸ್ತೀನಿ ನೋಡಿ. ಬರಮ್ಮೆ. ಏ ರವೆ ಕಡ ರವೆ ಬರ ಬರ ಬರ. ರವೆ ಅಂದ ತಕ್ಷಣ ಬಂದ್ಬಿಡ್ತವೆ. ಇದು ಮಿಯಾದ ಚಿಕ್ಕ ಮಗಳು. ಒಂಡ್ರಿ ಇವಳು, ಒಂಡ್ರಿಗೊಂಡು. ಅಪ್ಪ ಮೂರು ಮೂರು. ಓನು ಮಗಳು, ಓನು ಮಗಳು. ಅಯ್ಯೋ, ನಿನ್ನ ಮರಿನೇ, ನಿನ್ನ ಮರಿನೇ, ಹ್ಞೂ ನಿನ್ನ ಮರಿನೇ, <laughs> ನಿನ್ನ ಮರಿನೇ. <laughs> ನನಗೆ ಬೊಗಳ್ತೀರಾ ನೀವು? ನೀವು ನನಗೆ ಬೊಗಳ್ತೀರಾ? ಹ್ಞೂ ನೋ ನೋ ನೋ. ಕಚ್ಚಲ್ಲ, ಸುಮ್ಮನೆ ನೆಕ್ತಾಳೆ. ಅಷ್ಟು ಧೈರ್ಯ ಇಲ್ಲ, ಕಚ್ಚೋ ಧೈರ್ಯ. ಹಿಂಗೆ ನೆಕ್ಕದು, ಕಚ್ಚಿದಂಗೆ ಮಾಡಿ ನೆಕ್ಕದು ನೋಡಿ. ಏನೇ ಆಗಲ್ಲ, ನೆಕ್ಕದು. ಈಗ ಸಿಟ್ಟು ತೀರಿಸ್ಕೊಬೇಕಲ್ಲ ಅಕ್ಕೋರು ನನ್ನ ಹತ್ರಕ್ಕೆ, ನನ್ನ ಹತ್ರ ಸಿಟ್ಟು ತೀರ್ಸ್ಕೋಬೇಕಲ್ವಾ? ಚಕ್ಕೆ ನಾನು ಬಿಡಲ್ಲ. ನೋಡಿ ಅವಳು ಮಿಯಾ. ಫ್ರೆಂಡ್ಸ್, ಇವತ್ತು ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಕಾಯಿದು ಹೂರ್ಣ ತಯಾರಿಸ್ತಾ ಇದ್ದೀನಿ. ಬೆಲ್ಲ ಹಾಕಿ, ಕಾಯಿ ಹಾಕಿ ತುಂಬ ಚೆನ್ನಾಗಾಗಿದೆ ನೋಡಿ. ಇದು ನೀರಿನ ಅಂಶ ಎಲ್ಲ ಹೋಗಬೇಕು. ಅಷ್ಟರ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಯಾಕಂದರೆ ಕನಕ ಅದು ಅಂಟು ಬರಬೇಕು. ಈಗ ಒಂಚೂರು ಸಿಮ್ಮಲ್ಲಿ ಇಟ್ಟು ಅದನ್ನು ನೀರೆಲ್ಲ ಹೋಗಿಸ್ಕೊಳ್ಳೋಣ. ಅದೊಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ, ಗೊತ್ತಾಗುತ್ತೆ. ಅಂಟಂಟು ಸೈಡೆಲ್ಲ ನೀರಿನ ಅಂಶ ಹೋಗಿ ಅಂಟಂಟಾಗುತ್ತೆ. ಆವಾಗ ಇದು ರೆಡಿ ಆಗಿದೆ ಅಂತ ಅರ್ಥ. ನಿಮಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ಕೈಯಲ್ಲಿ ಮುಟ್ಟಿ ನೋಡಿ, ಫೀಲ್ ಆಗುತ್ತೆ ಅಂಟಂಟು. ಸೊ ಆವಾಗ ಆಗಿದೆ ಅಂತ ಅರ್ಥ.
ಅರ್ಥ
ನೋಡಿ, ಇಂಥವ್ರು ಬಂದು ಡಿಸ್ಟರ್ಬ್ ಮಾಡ್ತಾರೆ. ನೆಗ್ಲಿಜೆನ್ಸ್, ನೆಗ್ಲೆಕ್ಟ್ ಮಾಡಬೇಕಂತವ್ರು. ಸೊ ನೋಡಿ, ನೀರೆಲ್ಲ ಎಷ್ಟಿತ್ತು ಅದೆಲ್ಲ ಹೋಗಿದೆ.
ಈ ಥರ ಮಾಡಕ್ಕೆ ಹೋಗಬೇಡಿ.
ನೋಡಿ, ನೀರೆಲ್ಲ ಹೋಗ್ತಾ ಇದೆ. ಫುಲ್ಲು ನೀರು ಹೋಗಬೇಕು.
ನೋಡಿ, ನಿಮಗೆ ಗೊತ್ತಾಗಿಲ್ಲ ಅಂದರೆ ಒಂದಿಷ್ಟು ಎತ್ಕೊಳ್ಳಿ, ಹಿಂಗೆ ತಗೊಂಡು ಅವಾಗವಾಗ ತಿಂತಾ ಇರಿ.
ಅವಾಗ ಖಾಲಿ ಮಾಡ್ಬಿಡಿ.
ಅಂಟು ಗೊತ್ತಾಯ್ತಾ ಇರುತ್ತೆ.
ಆಗಾಗ ತಿಂತಾ ಇರಿ.
ಅವಾಗ ಇಷ್ಟಿರೋದು ನೋಡಿ, ಇಷ್ಟು ತಿಂದಿರ್ತೀರಾ, ಇನ್ನೆಷ್ಟು ಉಳ್ಕೊಂಡಿರುತ್ತೆ.
ಅಷ್ಟೊಂದು ಮಾಡ್ಕೊಳ್ಳಿ.
ಅಷ್ಟರಲ್ಲಿ ಕೊಕೊನೆಟ್ ಏನದು ಒಬ್ಬಟ್ಟು ಮಾಡ್ಕೊಳ್ಳಿ.
ಕೊಕೊನಟ್ ಒಬ್ಬಟ್ಟು.
ಏ, ಜಸ್ಟ್ ಫಾರ್ ಜೋಕ್ಸ್ ಅಪ್ಪ, ಹಂಗೆಲ್ಲ ಮಾಡಬೇಡಿ. ಸ್ವಲ್ಪ ತಿಂದು ನೋಡಿ, ಗೊತ್ತಾಗುತ್ತೆ. ಈಗ ಆಗಿದೆ ಇದು, ಅಂಟು ಬಂದಿದೆ.
ಅಷ್ಟಿದ್ದಿದ್ನ ತಿಂದು ತಿಂದು ಇಷ್ಟು ಮಾಡೋರು ಇವ್ರು ಆಲ್ರೆಡಿ.
ಪುಡ್ಕೋಸಿ ಎಷ್ಟು ಇರಲಿಲ್ಲ, ಸ್ವಲ್ಪ ಇತ್ತು ಫ್ರೆಂಡ್ಸ್. ಇವಳು ಮಾತು ನಂಬಬೇಡಿ, ಅವಳು ನನ್ನ ವೀಡಿಯೋಸ್ನೆಲ್ಲ ಯಾವಾಗಲೂ ಕೆಡ್ಸೋಕೆ ಇರ್ತಾಳೆ. ಅವಳು ವೀಡಿಯೋ ಮಾಡ್ತಾಳಲ್ವಲ್ಲ, ಅದಕ್ಕೆ ಗುರಿ. ನೋಡಿದ್ರಾ, ಈ ಕನ್ಸಿಸ್ಟೆಂಟ್ ಬಂತಾ? ಹ್ಞೂ, ಆಫ್ ಮಾಡಿ. ಶೇಪ್ಲೆಸ್ ಒಬ್ಬಟ್ಟು ಲಾಸ್ಟ್ನೇ ಒಂದು. ಇದೆಲ್ಲ ಚೆನ್ನಾಗಿ ಬಂದಿದೆ.
ಎಲ್ಲ ಚೆನ್ನಾಗಿ ಬಂದಿತ್ತು.
ನೋಡಿ.
ವಿಡಿಯೋ ಮಾಡ್ಬೇಕಾದ್ರೆ ಅದು ಚೆನ್ನಾಗಿ ಬರೋದು.
ಒಬ್ಬಟ್ಟು, ಕಾಯಿ ಒಬ್ಬಟ್ಟು. ಬೆಂಡೆಕಾಯಿ ಪಲ್ಯ ಈ ಥರ ಆಗಿದೆ. ಸೊ ತಿಳಿ ಸಾರು, ಅಲ್ಲಿ ಅನ್ನ, ಆ್ಯಂಡ್ ಇದು ಒಬ್ಬಟ್ಟು, ಆವಾಗಲೇ ತೋರಿಸಿದ್ನಲ್ಲ ಒಬ್ಬಟ್ಟು. ಒಂದು ದೇವ್ರಿಗೆ ಇಟ್ಟಿದ್ದೀನಿ. ಸೊ ಇದೆರಡು ಬೆಳಗ್ಗೆದು ಅಷ್ಟೇ. ಎಲ್ಲ ನೀಟಾಯಿತು, ಕ್ಲೀನಾಗಿದೆ. ಫ್ರೆಂಡ್ಸ್, ಇವತ್ತು ನಾನು ಒಬ್ಬರಿಗೆ ನನ್ನ ಹಸ್ಬೆಂಡ್ ಕೊಲೀಗ್ ಫ್ರೆಂಡ್ ಪಾಪುಗೆ ಕ್ರಾಫ್ಟ್ ಮಾಡಿಕೊಡ್ತಾ ಇದ್ದೀನಿ. ಹೇಳಿದರು ಕ್ರಾಫ್ಟ್ ಮಾಡಿಕೊಡಿ ಅಂತ, ಸೊ ಮಾಡಿಕೊಡ್ತಾ ಇದ್ದೀನಿ. ಅವರೇ ಈ ಶೀಟ್ಸ್ನೆಲ್ಲ ತಂದುಕೊಟ್ಟಿದ್ದಾರೆ, ರೆಡ್ಡು, ಬ್ಲೂ, ಪಿಂಕ್, ಎಲ್ಲೋ. ನಮ್ಮ ಪಪ್ಪಿ ನೋಡಿ ಓಡಿ ಬಂದ್ಬಿಡ್ತು. ಸೊ ಇದ್ರ ಮಾಡೋ ಗ್ಲಿಮ್ಸ್ನ ತೋರಿಸ್ತೀನಿ ಅಷ್ಟೇ. ಇದು ಮಾಡಿದ್ಮೇಲೆ ಹೇಗಿರುತ್ತೆ ಅಂತಲೂ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಕ್ರಾಫ್ಟ್ಸ್ ಎಲ್ಲ ನಿಮಗೆ ಯಾರಿಗಾದ್ರು ತೋರಿಸ್ಬೇಕು, ಈ ಥರ ವೀಡಿಯೋಸ್ ಯೂಸ್ಫುಲ್ ಆಗುತ್ತೆ ಮಕ್ಕಳಿಗೆ ಅಂತ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಥರ ಕ್ರಾಫ್ಟ್ಸ್ ಎಲ್ಲ ಮಾಡಿ ತೋರಿಸಿ ಮಕ್ಕಳಿಗೆ ಯೂಸ್ ಆಗುತ್ತೆ ಅಂದರೆ ನಾನು ವೀಡಿಯೋಸ್ ಮಾಡಿ ಅದ್ರ ಬಗ್ಗೆನೂ ಹಾಕ್ತೀನಿ.
ಯಾರಾದರೂ ಸುಸ್ಸು ಮಾಡಿರೋದು? ಓಹೋ, ಸಿರಿಲಾಕ್ ತಿಂದ್ಬಿಟ್ಟು ಮಲಗಿರೋದು ನೋಡು, ಹೆಂಗೆ ಮಲಗಿದೆ. ಸಿರಿಲಾಕ್ ತಿಂದಾಯಿತು, ಹಾಲು ಕುಡ್ದಾಯ್ತು, ಅಮ್ಮಂದು ಕಕ್ಕ ಮಾಡಾಯಿತು. ಸುಸು ಮಾಡಿ ಪಿಲೋ ಮೇಲೆ ಬಂದು ಮಲಗಿರೋದಿಲ್ಲಿ ಪಕ್ಕದಲ್ಲಿ ಕಳ್ಳಿ.
ಅಯ್ಯಪ್ಪ, ಚಿಚ್ಚಿ. Mia part 2. ಅಯ್ಯಪ್ಪ, ಯಾಕೋ ಮಗಳೇ ಚಿಚ್ಚಿ ತಿಂದೆ? ಚಿಚ್ಚಿ ಬಿಸ್ಕೆಟ್, ಚಿಚ್ಚಿ ಬಿಸ್ಕೆಟ್ ತಿಂದಿದ ತಕ್ಷಣ ಹೆಂಗೆ ಆಡ್ತಾ ಇದ್ದಿದ್ದು. ಚಿಚ್ಚಿ ಬಿಸ್ಕೆಟ್ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಅಷ್ಟಕ್ಕೆ ಹೆಂಗೆ ಆಡ್ತಾ ಇದೆ ನೋಡಿ. ಅಪ್ಪ, ಇದೇ ಸುಮ್ಮನೆ ಕೊಟ್ಟೆ ಟೇಸ್ಟ್ ನೋಡಲಿ ಅಂತ, ಅಷ್ಟಕ್ಕೆ ಈ ಥರ.
ಅಯ್ಯಮ್ಮ, ಇಷ್ಟೊಂದು ಆ್ಯಕ್ಟಿವ್ ಆಗಿಬಿಡೋದ? ಎಷ್ಟು ಬದ್ದ ಇದೆ. ಏಯ್, ಹೆಂಗಾಡ್ತಾ ಇದ್ದಿದ್ದು? ಏಯ್, ಹೊಡೆದ ಕೊಡ್ತೀನಿ, ಹೋಗಲ್ಲ. వచ్చప్పుడు అయ్యమ్మ, ఏ ఏమైంది నీకే? ఏమైంది నీకే? ಅಮ್ಮ, ಇಷ್ಟು ದಿವಸ ತುಂಬ ಸೈಲೆಂಟ್ ಅನ್ಕೊಂಡಿದ್ದೆ, ಇದನ್ನು ವೈಲೆಂಟ್ ಮುಂಡೆದಿದ್ದು. ಅಯ್ಯೋ ಅಯ್ಯೋ, ಏಯ್, ಏನೇ ಹೆಂಗಾಡ್ತಿದ್ಯಾ? ಹಾಂ, ఏయ్, నువ్వేమైనా చేస్తావా? కక్క చేస్తావా? అక్కడ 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 పో. ಅಯ್ಯೋ ಅಯ್ಯಪ್ಪ, ಇವೆರಡು ಜಗಳಕ್ಕೆ ಬಿಟ್ಟರೆ ಅಷ್ಟೆ. ಏ, ಏನಾಗೈತೆ ನಿಂಗೆ ಇವತ್ತು? ದೆವ್ವಾಡ್ದಂಗೆ ಆಡ್ತಾವಳು ಇವಳು, ಎದುರಿಸ್ತಾವಳು ನನಗೆ. ಪೋ. ಹೈಪರ್ ಆ್ಯಕ್ಟಿವ್. ಅಯ್ಯೋ, ಚಿಚ್ಚಿ ಬಿಸ್ಕಿ ತಿಂದ ತಕ್ಷಣ ಹೈಪರ್ ಆ್ಯಕ್ಟಿವ್ ಆಗ್ಬಿಟ್ಟೈತೆ. ಇದೇ ಕೊಟ್ಟಿದ್ದು ನಾನು ಒಂಚೂರು ಪೌಡ್ರು ಥರ, ಅಷ್ಟಕ್ಕೆ ನಾ ಇನ್ನು ಜಾಸ್ತಿ ಕೊಟ್ಟರೆ ಇನ್ನು ಹೆಂಗೆ ಆಡ್ಬೋದು ಇದು? ನೋಡಿ, ಅಲ್ಲಿ ಬಿಡ್ತೀನಿ ಹೆಂಗೆ ಸುಮ್ಮನೆ. ಇದೇನು ಹಿಂಗಾಡ್ದೈತಪ್ಪ ನೋಡಿ. ಓ.
ಸೊ ಇದು ಮಾರ್ನಿಂಗ್ ತಿಂಡಿಗೆ ಮಾಡ್ತಾಯಿದ್ದೀನಿ, ಟೊಮೆಟೊ ಚಟ್ನಿ ಮತ್ತು ದೋಸೆ. ಇದು ಟೊಮೆಟೊ ಚಟ್ನಿ ಸಿಂಪಲ್ ರೆಸಿಪಿ, ಯಾರಿಗಾರು ಬೇಕು ಅಂದರೆ ಹೇಳಿ ತೋರಿಸ್ತೀನಿ ಒಂದು ದಿವಸ. ಸಿಂಪಲ್ ರೆಸಿಪಿ, ಸಿಂಪಲ್ಲಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ದೋಸೆ ಹಿಟ್ಟಿತ್ತು, ಅದಕ್ಕೇ ಈರುಳ್ಳಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿದ್ವಿ. ಮಸಾಲ ದೋಸೆ ಒಂಥರ ಸ್ವಲ್ಪ ಈರುಳ್ಳಿ ದೋಸೆ ಥರ ಟಚ್, ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಆನಿಯನ್ಸ್ ಎಲ್ಲ ಹಾಕಿ ಮಾಡಿದ್ವಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ಸೊ ಮಧ್ಯಾಹ್ನ ಊಟಕ್ಕೆ ಅನ್ನ, ಟೊಮೆಟೊ ಚಟ್ನಿ, ನುಗ್ಗೆಕಾಯಿ ಆಲೂಗಡ್ಡೆ ಸಾರು, ಮುದ್ದೆ. ಸೊ ಮುದ್ದೆ ನಾನು ಮಾಡಿರೋದು, ಕಲಿತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಜಾಸ್ತಿ ಮಾಡೋಕ್ಕೆ ಬರಲ್ಲ, ಸೊ ಸ್ವಲ್ಪ ಮನೆಯವರಿಗೆ ಅಷ್ಟೇ ಮಾಡ್ತೀನಿ.
ಅದೇ ಫುಲ್ ನಾನು ಮಾತಾಡ್ತೀನಿ ಬಿಡು.
ಸೊ ಇದು ಮಾರ್ನಿಂಗ್ ತಿಂಡಿಗೆ ಮಾಡ್ತಾಯಿದ್ದೀನಿ, ಟೊಮೆಟೊ ಚಟ್ನಿ ಮತ್ತು ದೋಸೆ. ಇದು ಟೊಮೆಟೊ ಚಟ್ನಿ ಸಿಂಪಲ್ ರೆಸಿಪಿ, ಯಾರಿಗಾರು ಬೇಕು ಅಂದರೆ ಹೇಳಿ ತೋರಿಸ್ತೀನಿ ಒಂದು ದಿವಸ. ಸಿಂಪಲ್ ರೆಸಿಪಿ, ಸಿಂಪಲ್ಲಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ದೋಸೆ ಹಿಟ್ಟಿತ್ತು, ಅದಕ್ಕೇ ಈರುಳ್ಳಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿದ್ವಿ. ಮಸಾಲ ದೋಸೆ ಒಂಥರ ಸ್ವಲ್ಪ ಈರುಳ್ಳಿ ದೋಸೆ ಥರ ಟಚ್, ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಆನಿಯನ್ಸ್ ಎಲ್ಲ ಹಾಕಿ ಮಾಡಿದ್ವಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ಸೊ ಮಧ್ಯಾಹ್ನ ಊಟಕ್ಕೆ ಅನ್ನ, ಟೊಮೆಟೊ ಚಟ್ನಿ, ನುಗ್ಗೆಕಾಯಿ ಆಲೂಗಡ್ಡೆ ಸಾರು, ಮುದ್ದೆ. ಸೊ ಮುದ್ದೆ ನಾನು ಮಾಡಿರೋದು, ಕಲಿತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಜಾಸ್ತಿ ಮಾಡೋಕ್ಕೆ ಬರಲ್ಲ, ಸೊ ಸ್ವಲ್ಪ ಮನೆಯವರಿಗೆ ಅಷ್ಟೇ ಮಾಡ್ತೀನಿ.
ಅದೇ ಫುಲ್ ನಾನು ಮಾತಾಡ್ತೀನಿ ಬಿಡು. ಹ್ಞೂ. ಹ್ಞೂ.
ರೆಕಮೆಂಡೇಶನ್ ತನಕ ಅದಕ್ಕೆ ಒಂದು ಸ್ವಲ್ಪ ಇವರು ಅದೇ ಎಲ್ಲ ಫೈನಲೈಸ್ ಮಾಡ್ಕೊಂಡಿದ್ದಾರ ಅಂತ ಒಂಚೂರು ನಿಮಗೆ ಯಾಕಂದ್ರೆ ಎಲ್ಲ ಹೇಳ್ತಾ ಇದ್ರಲ್ಲ ಹಂಗಾಗಿ.
ಹ್ಞೂ, ಇಲ್ಲ, ಇದು ಬಿಸ್ನೆಸ್ ಆಗುತ್ತೆ, ಎಲ್ಲ ಪಾಸಿಟಿವ್ ಇದೆ. ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕಿತ್ತು ಅಂದರು.
ಹಾಂ.
ಅದು ಕೊಡಲಿ, ಕೊಟ್ಟ ಮೇಲೆ ಬೇಕಾದ್ರೆ ಮಾತಾಡ್ಬೋದು ಅಂತ ಹೇಳಿದರು.
ಸರಿ ಸರ್, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಅಷ್ಟೇ ಸರ್, ಲ್ಯಾಂಡ್ಸ್ಕೇಪ್ಸು, ಪಾಣಿ.
ಹೆಂಗೆ ಕುಡಿತಾವೆ ನೋಡಿ, 2 ತಿಂಗಳು ಕತ್ತೆಗಳಾಗಿದ್ದಾವೆ ಎರಡು. ಆದ್ರೂ ಪಾಪ ನಮ್ಮ ಮಗಳದು ಯಾಕೋ ಮಗಳು ಬಿಕ್ಲಿಕ್ಕೆ.
ರಾವೇ.
ಇನ್ನೊಬ್ಳಲ್ಲಿ.
ಅವ್ರ ಹಿಂದೆ.
ಸೊ ಇದಾದಮೇಲೆ ದೊಡ್ಡ ಮರಿ ಇತ್ತಲ್ಲ, ಅದನ್ನು ಕೊಟ್ಬಿಟ್ವಿ. ತುಂಬ ಬೇಜಾರಾಗಿತ್ತು ನನಗಂತೂ. ಯಾಕಾದರೂ ಫಸ್ಟು ಕೊಡಬೇಕಾದ್ರೆ ಕೊಡೋಣ ಅಂತ ಡಿಸೈಡ್ ಮಾಡಿದ್ವಿ. ಇನ್ನೇನು ಅವ್ರು ಕೊಡೋಕೆ ಪಾಪ ತೊಗೊಳಕ್ಕೆ ಬಂದಾಗ ನಾನು ಬೇಡ ಬೇಡ ಅಂತ ಅಳ್ಕೊಂಡು ಕೂತಿದ್ದೆ. ಆಮೇಲೆ ನನ್ನ ಹಸ್ಬೆಂಡ್ ಸುಮ್ಮನೆ ಇರು, ನಿಂಗೆ ಸಾಕೋಕ್ಕಾಗುತ್ತಾ, ಮಿಯಾನ್ ಸಾಕು ಸಾಕು, ಚೆನ್ನಾಗಿ ನೋಡ್ಕೊತಾರಂತೆ ಅವರೂ ಅಂತ ಹೇಳಿದ್ರು. ಅದಾದಮೇಲೆ ಸರಿ ಅಂದ್ಬಿಟ್ಟು ಹೆಂಗೋದು ಗಟ್ಟಿ ಮನ್ಸು ಮಾಡಿ, ಒಳ್ಳೆಯವರೇ ಪಾಪ, ಒಂದು ಹುಡುಗಿನ ಒಂದು ಹುಡುಗಿ ನೋಡ್ಕೊಳ್ಳೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಕೊಟ್ಟೆ. ಇವಳು ಮಾತ್ರ ಪಾಪ ಒಂಟಿ ಫೀಲ್ ಮಾಡ್ತಾಯಿತ್ತು, ಬಟ್ ಮಿಯಾ ಆಟ ಆಡ್ತಾಯಿತ್ತು ಅದ್ರ ಜೊತೆ. ಒಂಟಿ ಫೀಲ್ ಮಾಡೋಕ್ಕೆ ಬಿಡಲಿಲ್ಲ, ಯಾಕಂದರೆ ಅವಳು ಅಷ್ಟು ಚುರುಕಾಗಿದ್ದು. ಇವಳು ನಾವೇ ಇಟ್ಕೊಂಬಿಡೋಣ ಅಂತಲೂ ಅಂದ್ಕೊಂಡಿದ್ದೆ. ಅದಾದಮೇಲೆ ಒಂದು ಹುಡುಗ ಕೇಳಿದರು, ನಾವು ಫಸ್ಟು ಇಲ್ಲ ಅಂತ ಅಂದ್ವಿ, ಆಮೇಲೆ ಹ್ಞೂ ಅಂದ್ವಿ. ಒಂಥರ ಎರಡೆರಡು ಮನಸ್ಸು. ಅದಾದಮೇಲೆ ಯೋಚನೆ ಮಾಡಿದ್ವಿ, ನೆಕ್ಸ್ಟ್ ನನಗೆ ಪಾಪು ಆದರೆ ನಾನು ಹೆಂಗೆ ನೋಡ್ಕೊಳ್ಳೋದು ಮಿಯಾನ, ಆದರೆ ಒಂದನ್ನು ನೋಡ್ಕೊಬೋದು, ಎರಡೆರಡನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಒಪ್ಕೊಂಡ್ವಿ. ಪಾಪ ಅವರೂ ಒಳ್ಳೆಯವರು, ಮನೆ ಹತ್ರನೇ ಬಂದು ಇಸ್ಕೊಂಡೋದ್ರು. ಸೊ ಇದೂ ಅಷ್ಟೇ, ಇವಳನ್ನ ಕೊಡೋ ಟೈಮಲ್ಲಿ ಲಾಸ್ಟ್ ಡೇ ಮಿಯಾ ಜೊತೆ ಆಟಾಡಲಿ ಅಂತ ಬಿಟ್ಟಿದ್ದೆ. ಪಾಪ ಚೆನ್ನಾಗಿ ಆಟ ಆಡ್ಕೊಂಡಿದ್ವು ಎರಡೂ. ನಾನು ಇವಳನ್ನ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೆ ನಾನೇ ಇಟ್ಕೊಳ್ಳೋದು ಅಂತ. ಆಮೇಲೆ ನನ್ನ ಮನೇಲೆಲ್ಲ ಬೇಡ ಅಂದರು, ಮಕ್ಕಳೆಲ್ಲ ಮಾಡ್ಕೊಬೇಕು, ನೀನು ಹೆಂಗೆ ನೋಡ್ಕೊತೀಯ ಅಂತೆಲ್ಲ ಬೈದರು. ಆಮೇಲೆ ಸರಿ ಬಿಡು, ಮಿಯಾನೇ ನೋಡ್ಕೊಳ್ಳೋಣ ಚೆನ್ನಾಗಿ, ಪಾಪ ಯಾರೋ ಒಬ್ಬರು ಬಂದಿದ್ದಾರೆ ನೋಡ್ಕೊತೀವಿ ಅಂತ ಕೇಳಿದಾಗ ಒಳ್ಳೆಯವ್ರು ಸಿಕ್ಕಿದಾಗ ಕೊಟ್ಬಿಡ್ಬೇಕು ಅಂತ ಮನ್ಸಿಗೆ ಅನ್ನಿಸ್ತು. ಕೊನೆಗೆ ಕೊಟ್ವಿ. ಕೊಟ್ಟಾದಮೇಲೆ ವೀಡಿಯೋಸ್ ಪಾಪ ಅವ್ರು ಕಳಿಸಿದ್ರು. ನೋಡಿ ಇದೇ ವೀಡಿಯೋ. ಇವಳು ಅದೇ ಅವರು ಲಿಲ್ಲಿ ಅಂತ ಇವಳು, ಅದೇ ಸಣ್ಣವಳು ಇವಳು. ದೊಡ್ಡೋಳ್ದು ವೀಡಿಯೋ ಕೇಳಿದ್ವಿ, ಅವರು ಕೊಡಲಿಲ್ಲ. ಏನೋ ಅವ್ರು ಶೇರ್ ಮಾಡೋಕ್ಕೆ ಇಷ್ಟ ಇಲ್ಲ, ಏನೋ ಗೊತ್ತಿಲ್ಲ, ಅವ್ರು ಕೊಡಲಿಲ್ಲ. ಇವಳು ಚಿಕ್ಕವಳು ನೋಡಿ, ಅವ್ರ ಮನೇಲಿ ಎಷ್ಟು ಖುಷಿಯಾಗಿ ಆಟ ಆಡ್ಕೊಂಡು ಚೆನ್ನಾಗಿದ್ದಾಳೆ. ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಇಸ್ಕೊಂಡಿದ್ದೆ.
ಇದು ಚಿಕ್ಕ ಅವಳು ತಗೊಂಡು ಹೋಗಿದ್ದ ಟೈಮಲ್ಲೇ ಇದು ವೀಡಿಯೋ ಮಾಡಿರೋದು. ಇನ್ನೊಂದು ವೀಡಿಯೋ 2 ಮಂತ್ಸ್ ಲೈಕ್ ಆಮೇಲೆ 1 ಮಂತ್ ಆದಮೇಲೆ ವೀಡಿಯೋ ಕೇಳಿದ್ದೆ, ಅದನ್ನು ಕೂಡ ಶೇರ್ ಮಾಡಿದ್ದಾರೆ ಪಾಪ. ಚೂರೂ ಇಲ್ಲ, ಬೇಜಾರು ಮಾಡ್ಕೊಂಡಿಲ್ಲ, ಸರಿ ಅಕ್ಕ ಅಂತ ಪಾಪ ನಾನು ಕೇಳಿದ ತಕ್ಷಣ ಸರಿ ಅಕ್ಕ ಕಳಿಸ್ತೀನಿ ಅಂದ್ಬಿಟ್ಟು ಪಾಪ ಕಳಿಸಿದ್ರು. ನೋಡಿ ಇದರಲ್ಲಿ ಎಷ್ಟು ದೊಡ್ಡವಳಾಗಿದ್ದಾಳೆ ಕೊನೆಯವಳು, ಸೇಮ್ Mia ಆಡ್ದಂಗೆ ಆಡ್ತಾಳೆ. ನಂಗಂತೂ ಸಖತ್ ಇಷ್ಟ ಇದು, ಮುದ್ದು ಮುದ್ದಾಗಿದೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಮತ್ತಷ್ಟು ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ನಾಳೆ. Until then take care, bye bye, see you friends.